ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿಯಲ್ಲಿಯೇ ಇಂಥ ಪ್ರಕರಣಗಳು ಒಂದಾದ ನಂತರ ಒಂದು ಬೆಳಕಿಗೆ ಬರ್ತಾನೆ ಇದೆ. ಆದರೆ ಇಂತಹ ಪ್ರಕರಣಗಳಿಗೆ ಕಡಿವಾಣ ಯಾವಾಗ ಎಂಬ ಪ್ರಶ್ನೆ ಉದ್ಭವಿಸಿದೆ. ಬನಹಟ್ಟಿಯ ಮಾಳಿಂಗರಾಯನ ದೇವಸ್ಥಾನದ ಹತ್ತಿರ ರಸ್ತೆಯ ಮೇಲೆ ವಾಹನ ತುಂಬಿಕೊಂಡು ಹೋಗುತ್ತಿರುವ ಸಮಯದಲ್ಲಿ ಖಚಿತ ಮಾಹಿತಿಯ ಮೇರೆಗೆ ಆಹಾರ ಇಲಾಖೆಯ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಯವರು ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿದಾಗ ಯಾವುದೇ ದಾಖಲಾತಿ ಇಲ್ಲದೆ ಸರ್ಕಾರದ ವಿವಿಧ ಯೋಜನೆ ಅಡಿಯಲ್ಲಿ ಸಾರ್ವಜನಿಕರಿಗೆ ಹಂಚಿಕೆಯಾದ ಪಡಿತರ ಅಕ್ಕಿಯನ್ನು ಕಡಿಮೆ ಬೆಲೆಗೆ ಖರೀದಿಸಿ ಅದನ್ನು ಹೆಚ್ಚಿನ ಬೆಲೆಗೆ ಮಹಾರಾಷ್ಟ್ರ ರಾಜ್ಯಕ್ಕೆ ಸಾಗಾಟ ಮಾಡುತ್ತಿದ್ದಾಗ ಸಿಕ್ಕ ಅಪರಾಧ ಪ್ರಕರಣಕ್ಕೆ ಸಂಬಂಧಿಸಿದ ಹಾಗೆ ಮಾಲೀಕ್ ತಲೆಮರೆಸಿಕೊಂಡಿದ್ದಾರೆ. ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ. ಆರೋಪಿ ಅಸ್ಲಾಂ ನೂರ್ ಮಹಮ್ಮದ್ ಮುಜಾವರ್, ವಯಸ್ಸು ಮೂವತ್ನಾಲ್ಕು ಎಂದು ತಿಳಿದುಬಂದಿದೆ. ಅಸ್ಲಾಂ ಮೇಲೆ ಎಫ್ಐಆರ್ ಬನಹಟ್ಟಿಯ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಇನ್ನು ಮಾರುತಿ ಸುಜುಕಿ ವರ್ಸಾ ಪ್ಯಾಸೆಂಜರ್ ವಾಹನ number K A zero four M A nine two six three ಅಂದಾಜು ಏಳ್ನೂರ ಐವತ್ತೈದು ಕೆಜಿ ಅಕ್ಕಿಯನ್ನು ವಶಪಡಿಸಿಕೊಂಡಿದ್ದಾರೆ. ಸ್ಥಳದಲ್ಲಿಯೇ ಆಹಾರ ಇಲಾಖೆಯ ಅಧಿಕಾರಿ ರವೀಂದ್ರ ರಾಜಪ್ಪ ಗಡಪ್ನವರ್ ಹಾಗೂ ಬನಹಟ್ಟಿ ಠಾಣೆಯ ಪೊಲೀಸ್ ಸಿಬ್ಬಂದಿ ಎಂ ಬಿ ಬಿರಾದರ್ ಇದ್ದರು.
ಅಮೌಂಟ್ ಊರಿಗೆ ಬಂದ ಒಂದು ಅರ್ಧ ಅರ್ಧ ತಾಸು ಟೈಮ್ ಕೊಟ್ಟು ಬಂದ್ಬೇಕಾಗಿ.
ಇದೊಂದು ಪಾಯಿಂಟ್ ಬರ್ಬೇಕಾರ ಅಲ್ಲ ಆತಿನ ತಾಸು
ಅವ್ರು ಏನು ಮಾಡ್ಕೊಳಕ್ ಕೊಡತ್ರಿ
ನೋಡೋಣ ತರೋದು.
ಅಮೌಂಟ್ ಹೇಳ್ತೀನಿ ಬರ್ಲಿ. ಹಾಂ, ನೀವು ಊರಿಗೆ ಬಂದ ಒಂದು ಅರ್ಧ ಅರ್ಧ ತಾಸು ಟೈಮ್ ಕೊಟ್ಟು ಬಂದ್ಬೇಕಾಗ್ತದೆ.
ಕಾಳಜಿ ಇದೊಂದು ಪಾಯಿಂಟ್ ಬರ್ಬೇಕಾರ ಹಂಗಿಲ್ಲ ಅಲ್ಲ ಆತಿನ ತಾಸು ಅಂದ್ರೆ ಏನು?